ಯಾವ ಕಾಲ ಆಯ್ತು ನಾನು ಇಲ್ಲಿ ಕೂತು? ಹಾಂ, ಮೇಲೆ ತಲೆಕಾಯಿ ಸುಡ್ತಾದಂಗೆ ಬರೇ ಎಲ್ಲ ಹೋಗು ನನ್ನ ಕಣ್ಣ ತೋತ್ನ ಏನು ಕತ್ತನ. ಆವಾಗಿಂದ ದಾರಿ ನೋಡಿ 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 ಸಾಕಾಗೋಯ್ತು.
Aunt, aunt.
ಬಂದ ಬರ, ಈಗ ಮಾಡ್ತೀನಿ ಬರಲೇ. ಈ ಕಡೆಗೆ ಮಳ್ಳಾಕ್ತೀನಿ ಬರ ಬಾ.
Aunt, give me hundred rupees aunt. ಕೊಡಿ ನನ್ನ ನೂರು ರೂಪಾಯಿ.
ನೋಡ, ಮನೆ ಬಿಟ್ಟೆ ಓಡಿಸ್ಬಿಡ್ತೀನಿ ನೋಡ್ತಾ. ನೀನೆಲ್ಲ ತಲೆ ಕೆಲಸ ಮಾಡಿದ್ಯಾ ಅಂತಂದ್ರೆ ಏನ್ ಕೊಡ್ತೀರ? ನಾಲ್ಕು ಕಾಳಕಾಯ್ತಾ ಈ ಅಪ್ಪನ್ಗೆ ನೂರು ರೂಪಾಯಿ ಕೊಡ್ಬೇಕಂತೆ. ತಲಕಾಯಿ ತಿಂತಾವನೆ.
Aunt, give me hundred rupees, okay?
ಹೋಗ್ಬಿಡಿ ಇಲ್ಲಿಂದ, ಇಲ್ಲ ಇಟ್ಕೆ ಹಾಕೊಂಡು ತಲೆ ಹೊಡೆದಾಕ್ಬಿಡ್ತೀನಿ. ಹೋಗ ಇಲ್ಲಿಂದ. ಕಣ್ಣಿಗ್ಲಕ್ ಮಳ್ಳಾಕ ನನಗೆ ಕಣ್ಪೆಕ್ಸ್ ಹಾಕೊಂಬಿಟ್ಟವನು ಇವನ್ ಪಾಸ್ಕುಲ.
Aunt, give me hundred rupees aunt.
ಏನಿದು, ಇವರೇನು ಕಿತ್ತಾಡ್ತಾ ಇದ್ದಂಗೆ ಅವ್ರೆ? ನಮ್ಮ ಅಂಬೂಜಿ ಎಲ್ಲಿದ್ರೆ ಅಲ್ಲಿ ಜಗಳ. ಅಯ್ಯೋ ಕರ್ಮ.
ವಾ ಸಮಯ ಬಂದ ಸಮಯ.
Sir, give me hundred rupees sir.
ಅಯ್ಯೋ, ನಿಂಗೆ ಯಾಕಪ್ಪ ನೂರು ರೂಪಾಯಿ ಕೊಡಬೇಕು?
ಸರ್, ಇಲ್ಲಿದ್ದಾರಲ್ಲ ಆಂಟ್, ಅವರು ಕಡಲೆಕಾಯಿ ತೊಗೊಂಡಿದ್ದಾರೆ, ಉದ್ದಿರೋ ಕಡಲೆಕಾಯಿ. ಒಳಗಡೆ ಇದ್ದಾರೆ ಗ್ರ್ಯಾಂಡ್ಮಾ, ಅವರು ಬೇಯಿಸಿರೋ ಕಡಲೆಕಾಯಿ ತೊಗೊಂಡಿದ್ದಾರೆ. ಅದಕ್ಕೆ ಹಂಡ್ರೆಡ್ ರುಪೀಸ್ ಆಗಿದೆ ಸರ್.
ಓ, ನೂರು ರೂಪಾಯಿ ವ್ಯಾಪಾರ ಮಾಡವ್ರೆ ನಿನ್ನ ಹತ್ರ?
ಹೌದು ಸರ್, ಹೌದು ಹೌದು.
ಆಮೇಲೆ ಕೊಡ್ತೀನಿ ಹೋಗಪ್ಪ.
Okay sir, okay sir.
ಓ, ಏನಂಬುಜಿ ಇಷ್ಟೊಂದು ಖುಷಿಯಾಗಿದೆಯಾ? ಏನಮ್ಮ ಸಮಾಚಾರ?
ಅಯ್ಯೋ, ಆವಾಗಿಂದ ನಿಂಗೇನೋ ಹೇಳ್ಬೇಕು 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 ಅಂತ ಈ ಬಿಸಿಲು ಸುಡ್ತಾ ಇದ್ರು ಕಾಯ್ತಾನೆ ಇದೀಯಪ್ಪ. ನೀನ್ ಇವಾಗ ಬಂದಿದೀಯಾ?
ಓ, ಏನಮ್ಮ ಅಂತ ಸುದ್ದಿ?
ಸಿಹಿ ಸುದ್ದಿನೇ ಅಪ್ಪ, ಕಹಿ ಸುದ್ದಿ ಅಲ್ಲ.
ಹ್ಞೂ, ಅದೇನೋ ಹೇಳ್ಬಿಡಮ್ಮ, ಕೇಳ್ಬಿಡೋಣ.
ಅವಳವಳಲ್ಲ, ಅವಳು ನನ್ನ ಸೌತಿ ಗೌರಿ, ಅವಳ ಬೀದಿಗೆ ಬರೋ ಟೈಮ್ ಆಗೋಯ್ತಪ್ಪ.
ಐ, ಬೀಳ್ತವೆ ಏಟುಗಳು ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ.
ಯಾಕ ಯಾಕೆ ಮಾತಾಡ್ಕುಡ್ದು? ಯಾಕೆ ಮಾತಾಡ್ಕುಡ್ದು ಹೇಳು? ಅವಳ ಸೊಸೆ ಹಂಗೆ ನನ್ನ ಸೊಸೆ ಅಂತ ತಪ್ಪು ಮಾಡ್ತಾವಳ? ಹಾ, ಕಷ್ಟ ಆಗ್ಲಿ ಸುಖ ಆಗ್ಲಿ ನನ್ನ ಸೊಸೆಗಳಿಬ್ರು ಮನೆಯಿಂದ ಆಚ್ಕೋಗಲ್ಲ. ಅವಳ ಸೊಸೆ ಹಂಗಲ್ಲ.
ಯಾವ ಸೊಸೆ, ಏನು ಕತೆ, ಏನದು? ನ್ಯಾಯವಾಗಿ ಬಿಡಿಸಿ ಹೇಳಂಗಿದ್ರೆ ಹೇಳು, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡಿರುವ.
ಹೇಳ್ತೀನಿ ಸ್ವಾಮಿ, ಎಲ್ಲ ಹೇಳ್ತೀನಿ.
ಅದೇನೋ ಬಿರಿ ಹೇಳು. ಈ ಮಲ್ಲೆಲ್ಲ ಎತ್ತ ಆ ಕಡೆಗೆ ಹಾಕ್ಸ್ಬೇಕು. ಸುಮ್ಮನೆ ಮನೆ ಮುಂದೆ ಮಣ್ಣು ತುಳ್ಕೊಂಡು ಓಡಾಡೋದು ಆಗೋಗ್ಬಿಟ್ಟದೆ.
ತಕ್ಸಿ ತಕ್ಸ್. ಹ್ಞೂ, ಮನೆ ಮುಂದೆ ನೀಟ್ಗ ಇರ್ಲಿ, ಆ ಕಡೆ ಕೆತ್ತಾಕ್ಸ್ಬಿಡು. ಏನಪ್ಪ ಎಲ್ಲ ಅಧ್ವಾನ ಎಲ್ಲ ತುಳಿದು ಹಾಳು ಮಾಡ್ಬಿಟ್ಟವ್ರ ಮಕ್ಳು. ಅಯ್ಯೋ ಸ್ವಾಮಿ, ನಿಂತ್ಕ ನಿಂತ್ಕ, ಏನೋ ಹೇಳ್ಬೇಕಂತಿದ್ದೀನಿ, ಹೇಳೋ ಪಟ್ಕೊಂಡು ಓದ್ತಾ ಇದೆಯಲ್ಲ, ಸರಿನಾ? ನೀ ಮಾಡ್ತಾರ ಕೆಲ್ಸ?
ಅದೇನೋ ಹೇಳಂಗಿದ್ರೆ ಬಿರಿನ್ ಹೇಳು.
ಇನ್ನೇನು ಇಲ್ಲ ಸ್ವಾಮಿ, ಅವಳು ಸವಿತಿ ಅವಳಲ್ಲ, ಸವಿತಿ ಶಿವನೇನ್ರು, ಅವಳು ಮದ್ವೆ ಮಾಡ್ಕೊಂತಾಳಂತೆ.
ಯಾರು ಹೇಳಿದ್ದು ನಿನ್ ಕೈ ಮಾತು? ಯಾರು ಹೇಳಿದ್ದು?
ಅವನೇ ಅವನೇ ಅವತ್ತು ಈ ಸರಸ್ವತಿ ಮನೆ ಕಿತ್ಕಣಲ್ಲ, ಅವನು ಬಂದು ಊರೆಲ್ಲ ಹೇಳ್ಕೊಂಬತ್ತಾವನೆ, ಮದ್ವೆ ನಂಗೆ ನಿಮ್ಮನ್ನೆಲ್ಲ ಕೂಗ್ತೀನಿ, ಮದ್ವೆಗೆ ಬರ್ರಿ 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 ಅಂತ. ಆ ಎಂತ ಮಾತು ಹೇಳ್ತಾ ಇದೀಯ ನೀನು? ಪಂಡಿತರ ಅಂಗಡಿ ಹತ್ರ ಹೇಳ್ತಾ ಇದ್ದಂತೆ. ನೀನು ಹಿಂಗೆ ಬೇಜಾರ್ ಮಾಡ್ಕೊಂತೀಯ ಅಂತಾನೆ ನಾನು ಅವ್ರ ಸುದ್ದಿ ಏನು ಹೇಳಲ್ಲಪ್ಪ, ಅವ್ರ ಸುದ್ದಿ ಎತ್ತೋದೇ ಇಲ್ಲ.
ಏ, ಇವಾಗ ಅವ್ರ ಸುದ್ದಿ ಯಾಕೆ ನಿಂಕ? ಯಾಕೆ ಅವ್ರ ಸುದ್ದಿ? ನಿಂದು ಎಷ್ಟೋ ಅಷ್ಟು ನೋಡ್ಕೊ. ತೋಟದಾಗ ಏನೋ ಬೆಳಗ್ಲಿಕ್ಬಿಟ್ಟು ನಮ್ಮ ಸಾಲ ತೀರ್ಸೋದು ನೋಡು.
ತೀರ್ಸನ ತೀರ್ಸನ ಸಾಲ. ಇವಾಗ ನೋಡು, ಅವಳು ಮದ್ವೆ ಆತಾವಳೆ, ನಿನ್ನ ಮಾನ ಮರ್ಯಾದೆ ಎಲ್ಲ ಮೂರು ಕಾಸು ಖರಾಜ್ ಆಗ್ತಾವಳೆ. ಏನು ಶಾನ್ ಬಗ್ರದ ಮನೆ ಸೊಸೆ ಇನ್ನೊಂದು ಮದ್ವೆ ಆತಾವಳೆ ಅಂತಂದ್ರೆ ಊರಾಗಿನ ಜನ ನೆಗಿಯಲ್ಲ ನೆಗಿಯಲ್ಲೇನಪ್ಪ? ಆ ನಿಂಗೇನು ಮಾನ ಮರ್ಯಾದೆ ಏನಿಲ್ಲ ಅಲ್ಲ? ಹೋಗಿ ಹೋಗಿ ಅವಳನ್ನ ಮದುವೆ ಮಾಡ್ಕೊಂಬಂದಲ್ಲ, ಅವಳ ಹೊಟ್ಟೆ ಗುಟ್ಟಿರೋ ಮಕ್ಳೇನ್ ಸಾಚನ ಸಾಚನ ಹೇಳೋ.
ಶಿವನು ಎಂಟ್ರಾಮನ ಮಗನು, ಅವನು ಯಾವ ಕಾಲಕ್ಕೂ ತಪ್ಪು ಮಾಡಲ್ಲ, ಆಯಿತಾ? ನನ್ನ ನಾಲ್ಕು ಜನ ಮಕ್ಕಳು ಗಂಡು ಮಕ್ಕಳು ತಪ್ಪು ಮಾಡಿದ್ರು ಮಾಡ್ಬೋದು. ರುದ್ರನೋ ದೊಡ್ಡವನೋ ಚಿಕ್ಕವನೋ ಮಹೇಶ್ನೋ ಇಷ್ಟು ಜನ ತಪ್ಪು ಮಾಡಿದ್ರು ಮಾಡ್ಬೋದು.
ಯಾಕಂತಂದರೆ ನೀನು ಬುದ್ಧಿ ಅವ್ರಿಗೂ ಬಂದಿರ್ಬೋದು, ಆಯಿತಾ? ಶಿವನ್ ಯಾವತ್ತೂ ತಪ್ಪು ಮಾಡಲ್ಲ.
ಮಾಡಲ್ಲ ಮಾಡಲ್ಲ, ಎಂಟ್ರ ಬಾಲ್ಸಕ್ಕೆ ಹೋಗ್ತಾ ಇಲ್ಲ, ಎಂಟ್ರು ಓಡೋಗಳು ಇವಾಗ. ಇನ್ನೊಬ್ಬನ ಮದ್ವೆ ಆತಾವಳೆ, ಇದು ಒಳ್ಳೆ ಲೆಕ್ಕಾಚಾರ ಎಂಟ್ರಾಮಂದು.
ಏಯ್ ಮಾತಾಡ್ಬೇಡ ನೀನು, ಸುಮ್ಮನೆ ಇದ್ಬಿಡು. ಈಗ ಹೇಳ್ಬೇಕಂತಿದ್ದೆ ತಾನೇ, ಹೇಳಿದ್ದೆ ತಾನೇ, ಬಿಡು.
ನನ್ನ ಮಾತೇನ ಸುಳ್ಳಾಗಿದ್ರೆ ನೀನು ಇವಾಗೇ ಹೋಗಿ ಪಂಡಿತ್ರನ್ ಕೇಳು. ಪಂಡಿತ್ರನ್ ಕೇಳ್ಬಿಟ್ಟು ಆಮೇಲೆ ಮುಂದಕ್ಕೆ ಮಾತಾಡು ನನ್ನ ಹತ್ರ. ಎಂತೆಂಥ ಜನಗಳವ್ರಪ್ಪ. ಅಲ್ಲ, ಕಿತ್ತೋದೊಳ್ಕ ನಮ್ಮ ಸಂಸಾರಗಳೇ ಬೇಕಾಗಿತ್ತಾ? ನಮ್ಮ ಸಂಸಾರಗಳೇ ಬೇಕಾಗಿತ್ತಾ? ಬಡ್ದು ಬಾಯಿಗೆ ಹಾಕಣಕ ಹೊಟ್ಟೆ ಉರ್ದೋಗ. ಅವಳಕ್ ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು ಅವಳ್ಕ. ನನ್ ಗೋಳ್ ತೆಗ್ದಿರ್ತದ ಅವಳ್ಕ, ನನ್ನ ಸಂಸಾರ ಹಾಳು ಮಾಡ್ದವಳ್ಕ.
ಬಾಯಿ ಮುಚ್ಕೊಂಡಿರ್ಬೇಕು. ಮಾತಾಡಿದ್ದೆ ಅಂದ್ರೆ ಈ ಮಳ್ಳಾಗೆ ಊತಿಕ್ಬಿಡ್ತೀನಿ ನೋಡ್ಕ.
ಇವಾಗ ನೆಮ್ಮದಿನ ನಿನಕ? ನಿನ್ನ ಮಕ ಮುಚ್ಚೋಗ. ಇವಾಗ ನೆಮ್ಮದಿನ ನಿನಕ? ಮೊನ್ನೆ ಎಲ್ಲ ಹೃದಯ ಆಪ್ರೇಷನ್ ಆಗದೆ ಆತ್ನ ಎಲ್ಲೋ ಬಿಸ್ಲಾಗ ಅಲ್ಕೊಂಬಂದು ಮನೆ ಒಳಗೆ ಕೂಡ ಬಂದಿಲ್ಲ. ಆವಾಗ ಆತನ ಮನ್ಸು ಹಾಳು ಮಾಡ್ಬಿಟ್ಟೆ ನೀನು. ಇವಾಗ ನೆಮ್ಮದಿನ ನೆಮ್ಮದಿನೇ? ಮನೆಗೆ ಬಂದು ಒಂದು ತೊಟ್ಟು ನೀರು ಕೂಡ ಕುಡಿಲ್ಲ. ಥು, ಅದೇನೋ ಹುಟ್ಟಂತ ಹುಟ್ಟು ಬಿಟ್ಟಿದ್ಯಮ್ಮ ನೀನು.
ಇದ್ದಿದ್ದಂಗೆ ಹೇಳಿದ್ವಿ, ಒಳ್ಳೆ ಚೆನ್ನಾಗಿ ನನ್ನ ಮೇಲೆ ಜಗಳಕ್ಕೆ ಬರ್ತೀಯಲ್ಲಕ್ಕ ನೀನು. ನಾನೇನು ಸುಳ್ಳು ಹೇಳಿದ್ನಾ? ಬೇಕಾದ್ರೆ ನೀನು ಹೋಗಲ್ಲ, ಎಲ್ಲಿ ಯಾರನ್ನ ಕೇಳೋಗು, ಅವರೇ ಹೇಳ್ತಾರೆ. ಏ ನನ್ನ ಗಂಡ ಸುದ್ದಿ ತಿಳಿಲಿ ಅಂತ ನಾನು ಹೇಳಿದ್ರೆ ಎಲ್ಲರೂ ನನ್ನನ್ನೇ ಬರ್ತೀರಾ?
ಹೇಳೋದಕ್ಕೂ ಒಂದು ರೀತಿ ನೀತಿ ಅದೇ ಆಯ್ತಾ. ಅಪ್ಪನ ಒಳಗೆ ಬನ್ನ, ಒಳಗೆ ಹೋಗಿ ಏನೋ ನೀರು ಗೀರು ಕುಡಿದು ರಸ್ ಸುಧಾರಿಸ್ಕೊಂಡು ಈಚೆಗೆ ಬಂದಮೇಲೆ ಹೇಳು, ಯಾರು ಬೇಡ ಅಂದರು. ಇನ್ನು ಒಳಕ್ಕೆ ಬಂದಿಲ್ಲ, ಆವಾಗ ಅಪ್ಪನ ಪ್ರಾಣ ತಿಂತೀಯ ನೀನು.
ನೋಡಕ, ಅವಳು ಇಲ್ಲಿ ಇರ್ಕೂಡ್ದು ಆಯ್ತಾ? ಅವಳು ಅವಳ ಮಕ್ಕಳನ್ನ ಕರ್ಕೊಂಡು ಈ ಊರ ಬಿಟ್ಟು ಹೋಗ್ಬಿಡ್ಬೇಕು, ಆವಾಗೇ ನನಗೆ ನೆಮ್ಮದಿ. ಏನಕ್ಕ ಅಂತ ಮನೆ ತಂದ್ಕೊಟ್ಟವನೆ? ಏನಂತ ಮನೆ ತಕ್ಕೊಟ್ಟವನೆ? ಹಾ, ಒಟ್ಟಾಗಿಂದ ಊಟ ಕದ್ಲಲ್ಲ ಹಂಗಿಕ್ಕವನೆ.
ಅಲ್ಲೇ ಅವರು ಹಂಗೆ ಅವರೇ, ಅದಕ್ಕೆ ಅಯ್ಯಪ್ಪನ ಅವ್ರನ್ನ ಹಂಗೆ ಇಕ್ಕೋನೆ. ನಿಮ್ಮಂಗೆ ಕಿತಾಪತಿಗಳು ಮಾಡಲ್ಲ, ನಿನ್ನ ಮಗನಂಗೆ ಜೂಜಾಡಕ್ಕೇನು ಹೋಗಿಲ್ಲಲ್ಲ ಅವನು. ಅವ್ರ ಮಕ್ಕಳು ಹೋಗಿದ್ರೆ ಅವ್ರಿಗೂ ಇತ್ತು ಗಾಚಾರ.
ಅವಳ ಅವಳ ಕಿತ್ತೋದನ್ ಸೌತೆ ನನ್ನ ಮಗನ ಹಾಳು ಮಾಡಕ್ ಬಿಟ್ಟಿದ್ಲಲ್ಲ. ಹಾ, ಹಾಳು ಮಾಡಕ್ ಬಿಟ್ಟಿದ್ಲಲ್ಲ.
ಅದೇನೋ ಹೋಗಮ್ಮ, ನಂಗಂತೂ ನಿನ್ನ ಅರ್ಥನೇ ಆಗ್ತಾ ಇಲ್ಲ.
ಹೋಗು ಹೋಗು ಹೋಗು. <laughs> ನಾನ್ಕಂತೂ ಬಲ್ ಸಂತೋಷ ಆಯ್ತು ಇವಾಗ. ಹೋಗಿ ಇವಾಗ ಎಲ್ಲಾರನ್ನೂ ಬೈತಾನೆ ನೋಡ್ಕ. ಬೈಲಿ ಬೈಲಿ, ಚೆನ್ನಾಗಿ ಬೈಲಿ, ಅವ್ರನ್ನ ಬೈಬೇಕು, ಅವಾಗೇ ನಂಗೆ ನೆಮ್ಮದಿ.
ಎಲ್ಲೋದ್ರು ಪಂಡಿತ್ರು? ಪಂಡಿತ್ರೆ, ಪಂಡಿತ್ರೆ,
ಹಾ, ಬನ್ನಿ ಬನ್ನಿ ಶಾನ್ಭಾಗ್ರೆ.
ಪಂಡಿತ್ರೆ, ಏನೋ ಕೇಳಬೇಕಂತ ಬನ್ನಿ.
ನಾನು ಅಷ್ಟೇ ನಿಮ್ಗೇನೋ ಹೇಳ್ಬೇಕಂತ ಕಾಯ್ತಾನೆ ಇದ್ದೀನಿ.
ಏನು ಪಂಡಿತ್ರೆ?
ಏನೋ ಸವಿತಮ್ಮನ ಇನ್ನೊಂದು ಮದ್ವೆ ಆತವಳಂತೆ, ಅವ್ನು ಯಾವನೋ ಬಂದು ಬಲೆ ಬಲೆ ಜವ್ರ್ಕೊಂಡು ಹೋದ್ನೋ ಹೇಳ್ಕೊಂಡು ಹೋದ್ನೋ, ಚೌಟ್ರಿನಾಗೆ ಮದ್ವೆ ಆಗ್ತೀರಿ, ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ, ಬೆಳಗ್ಗೆ ಮಾತುಕತೆ ಆಗೋಯ್ತು ಹಂಗೆ ಹಿಂಗೆ ಅಂತ ಹೇಳಿದ್ನ. ನನಗೇನೋ ನಂಬೋ ಮಾತಲ್ಲ ಅನ್ಸ್ತದೆ, ಆದ್ರೂ ಒಂದು ಮಾತು ನಿಮ್ಮ ಕಿವಿಗೆ ಹಾಕ್ಬೇಕಲ್ಲ.
ಹಂಗಾದ್ರೆ ಅವನು ಬಂದು ಈ ಮಾತು ಹೇಳಿರೋದು ನಿಜವೇ?
ಹ್ಞೂ ಶಾನ್ಭಾಗ್ರೆ, ನಂಗೆ ಕೂಡ ನಂದಿದ್ದು ರುದ್ರನ್ ಕಾಣಿಸ್ತಾನೇನೋ, ಅವ್ನು ಕೇಳೋಣ ಅನ್ಕೊಂಡಿನ.
ಎಲ್ಲ ಕಾಣಿಸಿಲ್ಲ ರುದ್ರನು. ಇಲ್ಲ ಇಲ್ಲೇ ನಮ್ಮ ಅಂಗಡಿ ತಕ್ಕೆ ಬಂದ, ಸಿಗರೇಟ್ ಅನ್ನು, ಸಿಗರೇಟ್ ಇಲ್ಲಪ್ಪ ಬೀಡಿ ಅದೇ ಅಂತಾನೆ. ಆಮೇಲೆ ಇಲ್ಲೇ ಕುತ್ಕೊಂಡು ಹೇಳಿದ್ನು, ಬೆಳಗ್ಗೆನೆ ಮಾತುಕತೆ ಆಯ್ತು, ಚೊಟ್ಟಿನಾಗ ಮದ್ವೆ ಮಾಡ್ಕೊಂತೀರಿ, ಮದ್ವೆ ಆದ್ಮೇಲೆ ಬಂದು ಮಗುನ್ ಕರ್ಕೊಂಡು ಹೋಗ್ತೀರಿ ಅಂತ ಹೇಳಿದ್ನು.
ಯಾವನವನು? ಯಾರಿರ್ಬೋದು?
ಅದೇ ಸರಸ್ವತಮ್ಮನ ಮನೆನ ಬಿಡ್ಸ್ಕೊಂಡಂತಲ್ಲ ಅವತ್ತೇನೋ ಗಲಾಟೆ ಮಾಡಿ ನಾನು ಹತ್ತು ಲಕ್ಷ ದುಡ್ಡು ಕೊಟ್ಟಿದ್ದೀನಿ ಅಂತ ಅವನಂತೆ. ಆ ನಾವು ಮಾತಾಡ್ತಾ ಇದ್ದಂಗೆ ಈ ಜಯಮ್ಮನ್ ಬಂದ, ಆಯಮ್ಮನ ಹೇಳಿದ್ದು ಈ ಅಪ್ಪನೇ ಅವತ್ತು ಸರಸ್ವತಿ ಅವ್ರ ಮನೆ ಬಿಡ್ಸ್ಕೊಂಡಿದ್ದು ಅಂತ.
ಯಾಕೆ ಇವರು ಎಲ್ಲ ಕೆಟ್ಟ ಕೆಟ್ಟದಾಗ ಅಪಪ್ರಚಾರ ಮಾಡ್ತಾವ್ರೆ? ಹಾಂ, ಎಂಥ ಕೆಲಸ ಆಯಿತು? ಅಲ್ಲ, ಈ ಮದುವೆಗಿದ್ವಿ ಆತವ್ರ ಏನೋ ಏನು ತಿಳಿತಾ ಇಲ್ಲಲ್ಲ ಪಂಡಿತ್ರೆ.
ಯಾವ್ದಕ್ಕೂ ಒಂದು ಅಜ್ಜ ಹೋಗ್ಬಿಟ್ಟು ಬರೋದು ಒಳ್ಳೇದಲ್ಲ.
ಹೌದಾ? ಯಾರನ್ನ ಕಳ್ಸೋದು? ನಮ್ಮ ರುದ್ರನ ಕಳ್ಸಿದ್ರೆ ಅವನು ಕೋಪ ಜಾಸ್ತಿ. ಯಾರನ್ನ ಕಳ್ಸೋದಪ್ಪ? ಹ್ಞೂ, ನಮ್ಮ ಕೃಷ್ಣನ್ ಕಳಿಸ್ತೀನಿ, ಹೋಗ ಅವನು ಎಲ್ಲ ವಿಚಾರಿಸ್ಕೊಂಬರ್ತಾನೆ. ಇನ್ನು ಇವ್ರನ್ನ ಯಾರನ್ನ ಕಳ್ಸೋಣ ಅಂದರೆ ಸುಮ್ಮನೆ ದುಡುಕ್ ಸ್ವಭಾವ, ಅವನಾದರೆ ನಿಧಾನವಾಗಿ ಮಾತಾಡ್ತಾನೆ. ನಮ್ಮ ಕೃಷ್ಣನೇ ಕಳಿಸ್ತೀನಿ.
ಹಂಗೆ ಮಾಡಿ ರಾಘವ ಕೃಷ್ಣಪ್ಪನ ಓದ್ತಾವನೆ.
ಕೃಷ್ಣ, ಏಯ್ ಕೃಷ್ಣ, ಬರಲಿ
ಮವ.
ಬಾಯಪ್ಪ ಇಲ್ಲೇ, ಬಾಯಿಲೆ.
ಏಮವ್ವ?
ನಿನ್ನಿಂದ ಒಂದು ಕೆಲಸ ಆಗ್ಬೇಕಲ್ಲಪ್ಪ ನಂಕ.
ಅಯ್ಯ ಏಮವ್ವ, ನೀ ಕಾಲ ತೋರ್ಸು, ಆ ಕೆಲಸ ನಾನು ತಲೆ ಮೇಲೆ ಮಾಡ್ತೀನಿ. ಏನ್ ಮವ?
ಸವಿತಾ ಅವ್ರ ಊರ್ಕಂಗೆ ಹೋಗ್ಬಿಟ್ಟು ಬರ್ಬೇಕಲ್ಲ. ಏನು ಅವನು ಯಾವನ ಬಂದು ನನ್ನ ಸವಿತಾನ ಮದುವೆ ಆಗ್ತೀನಿ ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ಟು ಹೋದ್ನಂತೆ. ಏನನ್ನೋದು ತಿಳಿತಾ ಇಲ್ಲಪ್ಪ. ಇವ್ರನ್ನೆಲ್ಲ ಕಳ್ಸೋಣ ಅಂತಂದರೆ ಇವ್ರ ದುಡುಕು ಸ್ವಭಾವ, ಮಾತು ಮುಂದೆ ಸುಮ್ಮನೆ ಯಾಕೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡ್ಕೊಂಬರ್ತಾರೆ. ಹಂಗೋಗಿ ಏನೋ ಹಂಗೆ ಏನೋ ತಿಳಿದಿದ್ದು ನನಗೆ ಹೋಗಿ ವಿಚಾರಿಸ್ಕೊಂಡು ಹಂಗೆ ಬರ್ಬೇಕಲ್ಲಪ್ಪ. ಅಲ್ಲಿಗೆ ಹೋದ ನನಗೆ ಹೋಗ್ಬೇಡ, ಏನು ತಿಳಿಕೂಡ್ದು ಅವ್ರಕ ವಿಚಾರಿಸ್ಕೊಂಬರ್ಬೇಕಲ್ಲ.
ಅಷ್ಟೇ ತಾನೆ, ನಾನು ಕೆಲಸ ಕಾರ್ಯ ಇಲ್ದಿರ ಅಲಿತಾ ಇದ್ದೀನಿ, ಹೋಗ ವಿಚಾರಿಸ್ಕೊಂಡೆ ಬಂದ್ಬಿಡ್ತೀನಿ.
ನಾವು ಕಳ್ಸಿದ್ದೀರ ಅನ್ನೋ ಅನುಮಾನ ಬರ್ಕೂಡ್ದು.
ಇಲ್ಲ ಮಾವ, ಇಲ್ಲ ಇಲ್ಲ ಇಲ್ಲ, ನಾನು ಹೋಗ್ಬಿಟ್ಟು ಬರ್ತೀನಿ ರೀ, ಎಲ್ಲ ವಿಚಾರಿಸ್ಕೊಂಡ್ ಬರ್ತೀನಿ.
ಅದೇನೋ ಹಂಗೆ ವಿಚಾರಿಸ್ಕೊಂಬಪ್ಪ, ಏನು ಮದುವೆಗಿದ್ವಿ ಆತವಳು ಏನು ಕತೆನೋ? ಹಾಂ,
ಏ ಇಲ್ಲ ಮಾವ, ನನಗೇನು ಅನುಮಾನ, ಅವಳಿಗೆ ಮದುವೆಗಿದ್ಬೇಕು ಒಪ್ಪಲ್ಲ, ಬಾಯಿ ಮುಂದೆ ಅದು ಒಪ್ಕೊಂತೀನಿ. ಆದರೆ ಈ ಮದುವೆಗಿದ್ವೆ ಆಗೋದು ಈ ಏನೋ ಕೆಡ್ಬುದ್ದಿಲ್ಲ, ಬಾಯಿ ಮಾತ್ರ ಮುಂದೆ. ಅದಕ್ಕೆ ಹೆಂಗನಾಗ್ಲಿ ಹಂಗೆ ಹೋಗಿ ಹಿಂಗೆ ವಿಚಾರಿಸ್ಕೊಂಡ್ ಬಂದ್ಬಿಡ ಕೃಷ್ಣ. ಸರಿ ಬಂದಿದ್ರ ಹೋಗಿ ಬರ್ತೀನಿ, ಸಿಕ್ಕೊಂಡು ಕರ್ಕೊಂಡು ಹೋಗಲ್ಲಮ್ಮವ.
ಅಯ್ಯೋ ಭಗವಂತ, ಅವನು ಮಾತ್ರ ಕರ್ಕೊಂಡು ಹೋಗ್ಬೇಡಪ್ಪ, ಕೈ ಮುಂದು ಅಂತಾನೆ ಅವನು. ಹ್ಞೂ, ಫಸ್ಟು ಏಟು ಆಮೇಲೆ ಮಾತು. ಮೊನ್ನೆ ಜಯಮ್ಮನೇನೋ ಹೊಡೆದ್ಬಿಟ್ನಂತಲ್ಲ.
ಹ್ಞೂ ಮಾವ, ನಾನು ಅಲ್ಲೇ ಇದ್ನ, ಹೊರದೇ ಬಿಟ್ನಾದ.
ಬೇಡಪ್ಪ, ನೀನು ಒಬ್ಬನೇ ಹೋಗುವ.
ಸರಿ ಮಾವ, ಈಗ ಈಗ ಇವಾಗ ಹೋದಿನಿ ನಾನು.
ಹಂಗೆ ಮಾಡಪ್ಪ, ಹೋಗ್ಬಿಟ್ಟು ಪಾಪ.
ಮುಂದುವರಿಯುವುದು.